Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನಾವು ಇವತ್ತು ಒಂದು ಜಾತ್ರೆ ಇದೆ. ಸೊ ನಮ್ಮ ಹಸ್ಬೆಂಡ್ ಕಸಿನ್ ಅವರು ಮಾ ಊರಲ್ಲಿ ಹೋಗ್ತಾ ಇದ್ದೀವಿ. ಈ ಆಟೋದವ್ರ ಟ್ಯಾಗ್ಲೈನ್ ನೋಡಿದ್ರ ಸೂಪರಾಗಿತ್ತು. ನನಗೆ ಯಾರೂ ಶತ್ರುಗಳಿಲ್ಲ, ಇರುವರೆಲ್ಲ ಶನಿಗಳೇ ಅಂತ ಹಾಕ್ತಿದ್ರು. ಆಟೋದವ್ರು ಮಾತ್ರ ಸೂಪರಾಗಿ ಹಾಕ್ತಾರೆ ಟ್ಯಾಗ್ಲೈನ್ಗಳನ್ನ. ಅದು ಹೆಂಗೆ ಬರುತ್ತೆ ಥಾಟ್ ಅವ್ರಿಗೆ ಗೊತ್ತಿಲ್ಲ, ಆದರೆ ಅವರು ಹಾಕ್ಸೋ ಲೈನ್ಸ್ ಮಾತ್ರ ಸೂಪರಾಗಿರುತ್ತೆ. ಹಾಂ, ಇವ್ರ ಊರಿಗೆ ಹೋಗೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಒಂದು two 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 and half hour ಬೇಕಾಗುತ್ತೆ. ಟ್ರಾಫಿಕ್ ಇದ್ದರೆ ಟೂ ಆ್ಯಂಡ್ ಹಾಫ್ ಅವರ್ ಆಗೇ ಆಗುತ್ತೆ. ಆನ್ the way ಹೋಗ್ತಾ ಇಲ್ಲಿ ವೆದರ್ ಮಾತ್ರ ಸೂಪರಾಗಿತ್ತು. ಮೋಡ ಮುಚ್ಕೊಂಡಿತ್ತು ಇಲ್ಲೆಲ್ಲ. ನಾವು ಬೆಂಗಳೂರಿಂದ ಹೋಗ್ತಾ ಅಂದ್ವಿ, ಆದರೆ ಅಲ್ಲಿ ಹೋಗ್ತಾ ಹೋಗ್ತಾ ಅವ್ರ ಊರ ಕಡೆ ಹೋಗ್ತಾ ಬಿಸಿಲು ಬರ್ತಿತ್ತು. ಸುಡೋ ಥರ ಬಿಸಿಲಿತ್ತು ಆ ಕಡೆ, ಅಷ್ಟೊಂದು ಬಿಸಿಲಿತ್ತು. ಇಲ್ಲಂತೂ ಫುಲ್ಲು ಕ್ರೌಡು ಜಾಮ್ ಆಗಿಬಿಟ್ಟಿತ್ತು. ನಮ್ಗೆ ಇಲ್ಲೇ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಗೇ ಹೋಯ್ತು ಇಲ್ಲಿ ಟ್ರಾಫಿಕಲ್ಲಿ. ಮುಗಿಸ್ಕೊಂಡು ಬಂದೆ. ಆ ಬ್ಲಾಗ್ನ ನೆನ್ನೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಮಿಕ್ಸ್ ಬೇಳೆ ತೊಗೊಂಡಿದ್ದೀನಿ ಎಲ್ಲ. ಹೆಸ್ರು ಕಾಳು, ಅಲಸಂದಿ ಕಾಳು, ಹಾಗೆಯೇ ತೊಗರಿಬೇಳೆ ತೊಗೊಂಡಿದ್ದೀನಿ. ಎಲ್ಲನೂ ಡೈರೆಕ್ಟಾಗಿ ಹಾಕ್ಕೊಂಡು ವಾಶ್ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಮನೇಲಿ ಬೇಳೆ ಬೇಯಲ್ಲ ಬೇಗ, ನಾಟಿ ಬೇಳೆ ಇರುತ್ತಲ್ಲ, ಅವರು ಫಸ್ಟು ಒಂದು ವಿಜಿಲ್ ಕೂಗಿಸ್ಕೊಂಡು ಆಮೇಲೆ ಬೇಕಾದರೆ ಕಾಳುಗಳ್ನ ಹಾಕ್ಕೊಬೋದು. ನಾನು ನಮ್ಮ ಮನೇಲಿ ಬೇಗ ಬೇಯುತ್ತೆ ಒಂದೇ ವಿಜಿಲ್ಗೆ. ಸೊ ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ ನಾನು. ನಾನು ಕಾಳುಗಳನ್ನೆಲ್ಲ ಆಯ್ದುಬಿಟ್ಟು ತೊಗೊಂಡಿದ್ದೀನಿ ಫಸ್ಟ್ಗೆ, ಅದರಿಂದ ನಾನು ಡೈರೆಕ್ಟಾಗೆ ಹಾಕ್ಕೊತಾ ಇದ್ದೀನಿ. ಕಾಳು ಬಿಡು ಆಯ್ದುಬಿಟ್ಟು ತೊಗೊಳ್ಳಿ, ಅದರಲ್ಲಿ ಕಲ್ಲು ಕಸ ಏನಾದರೂ ಇರುತ್ತೆ, ಇಲ್ಲಾಂದರೆ ಕಾಳು ಹೋಗಿರೋದಿರುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ಆಯ್ದುಬಿಟ್ಟೆ ತೊಗೊಳ್ಳಿ. ಉಳುಕ ಇರುತ್ತೆ, ಎಲ್ಲ ಆಯ್ದುಬಿಟ್ಟು ತೊಗೊಂಡು ನಾನು ಇವಾಗ ಒಂದು ಟೂ ಟೈಮ್ಸ್ ವಾಶ್ ಮಾಡ್ಕೊತೀನಿ. ಈ ಕಾಳುಗಳಲ್ಲಿ ಏನು ಅಷ್ಟೊಂದು ಗಲೀಜಿರಲ್ಲ, ಸೊ ಅದಕ್ಕೆ ನಾನು ಟೂ ಟೈಮ್ಸ್ ಮಾತ್ರ ವಾಶ್ ಮಾಡ್ಕೊತೀನಿ. ಇದನ್ನೆಲ್ಲ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನೀರು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಇವಾಗೇ ನೀರು ಹಾಕ್ಕೊಂಬಿಡ್ಬೇಕು, ಆಮೇಲೆ ನೀರು ಸೇರಿಸಿದ್ರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇವಾಗಲೇ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಯೋಕ್ಕೆ ಇಡ್ತಾ ಇದ್ದೀನಿ ನಾನು ಅದನ್ನು. ಅದೊಂದು ಸೈಡ್ ಕುದೀತಾ ಇರಲಿ, ಅಷ್ಟರಲ್ಲಿ ನಾವು ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಂಬಿಡ್ತೀನಿ. ಅದು ಸ್ವಲ್ಪ ಕುದಿಯಿದ್ರೆ ಸಾಕಾಗುತ್ತೆ, ಆಮೇಲೆ ಸೊಪ್ಪು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅದ್ರ ಜೊತೆಗೆ. ಏನು ಈ ಸೊಪ್ಪು ಏನಂದರೆ ಹೊಲ್ದಲ್ಲಿ ಸಿಗುತ್ತಲ್ಲ ಅರ್ಕರ್ಕೆ ಸೊಪ್ಪು ಅಂತಾರಲ್ಲ, ಆ ಸೊಪ್ಪು. ಈ ಸೊಪ್ಪಲ್ಲಿ ಸಾಂಬಾರು ಮಾಡಿದ್ರೆ ಸೂಪರಾಗಿರುತ್ತೆ. ಯಾರಿಗೆಲ್ಲ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಸೊಪ್ಪು ಮಾತ್ರ ಸೂಪರಾಗಿರುತ್ತೆ. ಹೊಲದಲ್ಲಿ ಸಿಗುತ್ತೆ ಈ ಸೊಪ್ಪು, ಅರ್ಕರ್ಕೆ ಸೊಪ್ಪು ಅಂತ ಅಂತೀವಿ ನಾವು. ಬೇರೆಯವ್ರು ಏನಂತಾರೋ ಗೊತ್ತಿಲ್ಲ. ಇದನ್ನು ನಾನು ಸಣ್ಣದಾಗೆಲ್ಲ ಕಟ್ ಮಾಡಿಕೊಂಡು ತೊಗೊತೀನಿ. ನಾನು ಏನು ಆಲ್ರೆಡಿ ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಬಿಟ್ಟಿದ್ದೆ ಸೊಪ್ಪನ್ನ. ನಾನು ತೊಗೊಂಬಂದಾಗೆ ನೆನೆಸಿಟ್ಬಿಟ್ಟು ಒಂದು ತ್ರೀ ಫೋರ್ ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೀನಾಗಿ ಮಣ್ಣೆಲ್ಲ ಇರುತ್ತೆ ಜಾಸ್ತಿ, ಹೊಲ್ದಲ್ಲಿ ಕಿತ್ತಿರೋದ್ರಿಂದ ಮಣ್ಣು ಜಾಸ್ತಿ ಇರುತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಬೇಕು ಅದನ್ನು. ಅದಕ್ಕೆ ನೀವು ಸ್ವಲ್ಪ ಹೊತ್ತು ನೆನೆ ಹಾಕ್ಬಿಟ್ರೇ ಒಳ್ಳೆಯದು. ನೆನೆ ಹಾಕೋವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೆನೆ ಹಾಕ್ಕೊಂಡ್ರೆ ಕ್ಲೀನಾಗುತ್ತೆ ಸೊಪ್ಪೆಲ್ಲ. ಏನಾದರೂ ಹುಳ ಆ ಥರ ಏನಾದರೂ ಇದ್ದರೆ ಸೋಸ್ಕೊಬೇಕು ಕ್ಲೀನಾಗಿ. ಸೊಪ್ಪಲ್ಲಿ ಹಿಂದೆ ಒಂದೊಂದು ಸರಿ ಗೂಡು ಥರ ಎಲ್ಲ ಇರುತ್ತೆ ಸೊಪ್ಪಲ್ಲಿ. ಸೊ ಅದನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಸೋಸ್ಕೊಬೇಕು. ಇದೆಲ್ಲ ಸೋಸ್ ಸೋಸ್ಕೊಂಡು ನಾನು ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ತ್ರೀ ಫೋರ್ ಟೈಮ್ಸ್ ವಾಶ್ ಮಾಡ್ಕೊಂಡಿದ್ದೀನಿ. ಅದು ಮಣ್ಣೆಲ್ಲ ಏನಿರುತ್ತಲ್ಲ ಅದು ಕ್ಲಿಯರ್ ಆಗೋವರೆಗೂ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ನಾನು ಹಾರಕ್ಕಿಟ್ಟಿದ್ದೆ ಸ್ವಲ್ಪ, ಅದು ನೀರೆಲ್ಲ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ದೊಡ್ಡ ಪಾತ್ರೆಲ್ಲ ಹಾಕಿ ಇಟ್ಟಿದ್ದೆ ಆವಾಗಲಿಂದ. ಈ ಬಸ್ಸಾರು ಮಾಡೋದು ಸ್ವಲ್ಪ ಲೆಂತಿ ಪ್ರೋಸೆಸ್ಸೇ, ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಇದು. ನಾವು ನಾರ್ಮಲಾಗಿ ಅಡುಗೆ ಮಾಡೋದಕ್ಕಿಂತನೂ ಈ ಬಸ್ಸಾರು ಮಾಡೋಕ್ಕೆ ಸ್ವಲ್ಪ ಟೈಮ್ ಜಾಸ್ತಿನೇ ಬೇಕು. ಪ್ರೋಸೆಸ್ಸು ಅಷ್ಟೇ ಲೆಂತಿಯಾಗಿದೆ ಇದು. ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಇದು ಸಾಂಬಾರು. ನನಗಂತೂ ಬಸ್ಸಾಂಬಾರು ಅಂದರೆ ತುಂಬ ಇಷ್ಟ. ನನಗೆ ಮಾತ್ರ ಅಲ್ಲ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇಷ್ಟ. ನನ್ನ ಮಗಳಿಗೂ ಸಹ ಇಷ್ಟ ಬಸ್ಸಾರು ಅಂದರೆ. ಅವಳು ಬಸ್ಸಾರು ಮಾಡಿದ್ರೆ ಸಾಕು ಹೇಳ್ತಾ ಇರ್ತಾಳೆ, ಸೂಪರಾಗಿದೆ ಸೂಪರಾಗಿದೆ ಅಂತ. ಸೊ ಯಾರಾದರೂ ತಿಂದಿಲ್ಲ ಅಂದರೆ ಒಂದ್ಸರಿ ಟ್ರೈ ಮಾಡಿ, ಈ ಸಾಂಬಾರು ಸೂಪರಾಗಿರುತ್ತೆ. ನಾನೀಗ ಕಟ್ ಮಾಡ್ಕೊಂಡಿದ್ದ ಸೊಪ್ಪನ್ನೆಲ್ಲ ಕುದಿಯೋಕ್ಕಿಟ್ಟಿದ್ವಲ್ಲ ಆಗಲೇ, ಬೇಳೆ ಕಾಳು ಎಲ್ಲ ಹಾಕಿ ಅದೇ ಕುಕ್ಕರ್ಗೆ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡೋಕ್ಕೆ ಜಾಸ್ತಿ ಅನಿಸುತ್ತೆ ಸೊಪ್ಪು ನಾವು ಕಟ್ ಮಾಡಬೇಕಾದ್ರೆ ಎಲ್ಲ. ಅದು ಬೆಂದರೆ ಮಾತ್ರ ಸ್ವಲ್ಪನೇ ಆಗಿಬಿಡುತ್ತೆ ಸೊಪ್ಪು. ಎಷ್ಟೊಂದು ಸೊಪ್ಪಿದ್ರೂ ಕಮ್ಮಿ ಆಗಿಬಿಡುತ್ತೆ ಅದು. ಅದು ಬೆಂದಾಗೆಲ್ಲ ಮಗ್ಗೊಂಬಿಡುತ್ತೆ ಸೊಪ್ಪು. ಒಣಗನೆ ಸೊಪ್ಪು ಅಂತ ಬರುತ್ತೆ ಕೆರೆಯಲ್ಲಿ, ಅದು ಮಾತ್ರ ಮಗ್ಗಲ್ಲ ಸೊಪ್ಪು, ಎಷ್ಟಿರುತ್ತೋ ಅಷ್ಟೇ ಇರುತ್ತೆ. ಆದರೆ ಬೇರೆ ಸೊಪ್ಪೆಲ್ಲ ಇದು ಹೊಲ್ದು ಸೊಪ್ಪಾದ್ರಿಂದ ನೀರು ಸ್ವಲ್ಪ ಇರುತ್ತೆ ಜಾಸ್ತಿ, ಅದರಲ್ಲಿ ಮಗ್ಗೊಂಬಿಡುತ್ತೆ ಬೇಗ, ಬೇಗನೂ ಬೇಯುತ್ತೆ ಅದು. ಅದಕ್ಕೋಸ್ಕರನೇ ನಾನು ಸ್ವಲ್ಪ ಬೇಳೆನ ಬೇಯಿಸ್ಕೊಂಡು ಅದರಲ್ಲೇ ಉಕ್ಕರಿಸ್ಕೊಂಡು ಆಮೇಲೆ ಸೊಪ್ಪು ಹಾಕ್ಕೊತಿರೋದು. ಯಾರಿಗೆಲ್ಲ ಬಸ್ಸಾರು ಇಷ್ಟ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಗೆ ಯಾವ ಥರ ಸಾಂಬಾರು ಇಷ್ಟ, ಯಾವ ಸೊಪ್ಪು ಹಾಕಿ ಮಾಡಿರೋ ಇಷ್ಟ ಕಮೆಂಟ್ ಮಾಡಿ. ಹಾಗೆಯೇ ಇದೆಲ್ಲ ಸೊಪ್ಪೆಲ್ಲ ಹಾಕಿದ ಮೇಲೆ ಇದಕ್ಕೆ ನೋಡಿಕೊಂಡು ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕೊಂಬಿಡ್ಬೇಕು ಈಗಲೇ, ಇಲ್ಲಾಂದರೆ ಉಪ್ಪು ಹಿಡಿಯಲ್ಲ. ಬೇಳೆಗೆ ಸೊಪ್ಪಿಗೆ ಕಾಳಿಗೆ ಎಲ್ಲ ಉಪ್ಪು ಕರೆಕ್ಟಾಗಿ ಹಿಡಿಬೇಕು. ಸೊ ಉಪ್ಪು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಳತೆಯಲ್ಲಿ ಹಾಕೊಂಬಿಡಿ. ನಾನು ನಮ್ಮನೆ ಮಾಡೋ ಕ್ವಾಂಟಿಟಿ ನನಗೆ ಗೊತ್ತು, ಸೊ ನಾನು ಆ ಅಳತೆಯಲ್ಲೇ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಮಾಡ್ತಿದ್ದೀರಾ ಅದ್ರ ಮೇಲೆ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ನೀರು ಅಷ್ಟೇ ಇವಾಗಲೇ ಹಾಕ್ಕೊಂಬಿಡ್ಬೇಕು, ಅದು ಆಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ ನೀರು. ಇವಾಗಲೇ ಅದು ಕುದಿಯೋವಾಗೇ ಬೇಯಿಸ್ಕೊಳ್ಳೋಕೆ ನೀರು ಹಾಕ್ಕೊಂಬಿಡ್ಬೇಕು. ಎಷ್ಟು ಬೇಕಾಗುತ್ತೋ ನಮಗೆ ಸಾಂಬಾರಿಗೆ ಅಷ್ಟು ನೀರು ಇದಕ್ಕೆ ಹಾಕ್ಕೊಂಬಿಡ್ಬೇಕು ಬೇಯೋಕ್ಕೇ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ವಿಜಿಲ್ ತೊಗೊತೀನಿ ನಾನು ಅಷ್ಟೇ. ಯಾಕಂದರೆ ನಾನು ಹೇಳಿದ್ನಲ್ಲ ಆಗಲೇ ಬೇಳೆ ಬೇಗ ಬೇಯುತ್ತೆ ನಮ್ಮ ಮನೇಲಿ ಅನ್ನೋದಕ್ಕೋಸ್ಕರ ಒಂದು ವಿಜಿಲ್ ತೊಗೊತಿದ್ದೀನಿ ನಾನು.
ಈ ಕಡೆ ಅದು ಕುಕ್ಕರ್ ಅಲ್ಲಿ ಒಂದು ವಿಷಲ್ ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾನಿಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಬಸ್ಸಾರಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಬೇರೆಯವ್ರು ಹೇಗೆ ಹಾಕ್ತಾರೋ ಗೊತ್ತಿಲ್ಲ. ಯೂಶ್ವಲಾಗಿ ಬಸ್ಸಾರಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಬೇಕು. ಕರ್ಕೊಳ್ಳೋಕ್ಕೆ ಸಾಂಬಾರಿಗೆಲ್ಲ ಸ್ವಲ್ಪನೇ ಬೇಕಾಗುತ್ತೆ. ಬಟ್ ಪಲ್ಯ ಏನಕ್ಕೆ ಇದೆಯಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಬೇಕು. ಅದಕ್ಕೋಸ್ಕರ ನಾನು ದಪ್ಪ ಈರುಳ್ಳಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನಾನು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಿದೆ. ಸೊ ಎರಡು ಗೆಡ್ಡೆ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ನಾನು. ಟೊಮೆಟೊ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಯಾಕಂದರೆ ನಾವು ಬಸ್ಸಾರಿಗೆ ಹುಣಸೆಹಣ್ಣ ಹಾಕ್ಕೊತೀವಿ, ಸೊ ಅದಕ್ಕೋಸ್ಕರ ನೋಡ್ಕೊಂಡು ನೀವು ತೊಗೊಬೋದು. ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಅದು ಪ್ಯೂರ್ಲಿ ಆಪ್ಷನಲ್. ಅದು ಬೇಕಾದವ್ರು ಮಾತ್ರ ಹಾಕೊಬೋದು. ನನಗೆ ಟೊಮೆಟೊ ಹಾಕ್ಕೊಂಡ್ರೆ ಇಷ್ಟ, ಸೊ ಅದಕ್ಕೋಸ್ಕರ ಹಾಕ್ಕೊತೀನಿ ನಾನು. ನಾ ಈರುಳ್ಳಿನ ಒಂದರಲ್ಲಿ ಮುಕ್ಕಾಲು ಭಾಗದ ಆಗೋ ಅಷ್ಟು ಮಾತ್ರ ನಾನು ಇವಾಗ ಸಾಂಬಾರ್ಗೆ ಕರ್ಕೊಳ್ಳೋಕೆ ಹಾಕ್ಕೊಳೋದು. ಇನ್ನು ಕಾಲು ಭಾಗ ಏನಿದೆಯಲ್ಲ ಅದನ್ನು ಹಾಗೆ ಹಾಕ್ಕೊತೀನಿ. ಯಾಕಂದರೆ ಅದು ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ, ಚೆನ್ನಾಗಿರುತ್ತೆ ಅದು. ನಾನು ಮುಕ್ಕಾಲು ಭಾಗ ಮಾತ್ರನೇ ಇವಾಗ ಸಾಂಬಾರಿಗೆ ಹಾಕ್ಕೊತಾ ಇರೋದು. ಹಾಗೆಯೇ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ ನಾನು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಸೇಮ್ ನಿಮಗೆ ಒಬ್ಬಟ್ಟು ಸಾಂಬಾರು ಯಾವ ರೀತಿ ಬರುತ್ತೆ ನೋಡಿ ಟೇಸ್ಟು ಆ ರೀತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊತೀನಿ. ಒಂದು ಐದಾರು ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ ಮೆಂತ್ಯ, ಅಂದರೆ ಕವಿ ಕಹಿ ಬರುತ್ತೆ ಅದೊಂಥರ. ಅದಕ್ಕೋಸ್ಕರ ಒಂದು ಐದಾರು ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ. ನಾನು ಒಂದು ಗೆಡ್ಡೆ ಅಷ್ಟೇ ಬೆಳ್ಳುಳ್ಳಿ ತೊಗೊಂಡಿದ್ದು, ಸಾಕಾಯ್ತು ನನಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನೇ. ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆಯೇ ಕರಿಬೇವು ಹಾಕಿದ್ದೀನಿ. ಅದು ಕರಿಬೇವು ನಮ್ಮ ಮನೆಯಲ್ಲೇ ಬೆಳೆದಿರೋದು, ಅದಕ್ಕೋಸ್ಕರ ಚಿಕ್ಕ ಚಿಕ್ಕ ನಾಟಿದು ಕರಿಬೇವು, ಅದು ಚಿಕ್ಕ ಚಿಕ್ಕದಾಗಿದೆ, ನೋಡ್ಕೊಂಡು ಹಾಕ್ಕೊಬೇಕು ಕರಿಬೇವನ್ನು. ಹಿಂದೆ ಎಲ್ಲ ಇದಿರುತ್ತೆ, ಗೂಡು ಗೂಡು ಥರ ಇರುತ್ತೆ. ನಾನು ಕರಿಬೇವು ಹಾಕ್ಕೊಂಡು ಇವಾಗ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೋಸ್ಕರ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊತಾ ಇದ್ದೀನಿ. ನಾವು ಏನು ಅದು ಫ್ರೈ ಮಾಡ್ಕೊತೀವಲ್ಲ ಅದೇ ಟೇಸ್ಟ್ ಬರೋದು ಸಾಂಬಾರಿಗೇ. ನಾವು ಸಾಂಬಾರು ಜಾಸ್ತಿ ಕುದಿಸ್ಬಾರ್ದು ಆ್ಯಕ್ಚುಲಾಗಿ, ಅದಕ್ಕೋಸ್ಕರ ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನು ಆವಾಗಲೇ ಏನು ಮಾಡ್ಕೊಂಡಿದ್ನಲ್ಲ, ಒಂದು ಕಾಲು ಭಾಗದಷ್ಟು ಈರುಳ್ಳಿ, ಆವಾಗಲೇ ಮುಕ್ಕಾಲು ಭಾಗ ಅಷ್ಟೇ ನಾನು ಕರ್ಕೊಳ್ಳೋಕೆ ಹಾಕಿದ್ದು, ಕಾಲು ಭಾಗದಷ್ಟು ಮಾಡ್ಕೊಂಡನಲ್ಲ, ಆ ಕಾಲು ಭಾಗದಷ್ಟನ್ನ ನಾನು ಮಿಕ್ಸಿ ಜಾರ್ಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ಹಾಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಹಸಿ ಜೀರಿಗೆ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ಕರ್ಕೊಳ್ಳೋದಕ್ಕೆ ಮೆಣ್ ಮೆಣಸು ಮರ್ತುಬಿಟ್ಟೆ ಆಗಲೇ ಹಾಕೋದನ್ನ, ಇವಾಗ ಹಾಕ್ಕೊತಾ ಇದ್ದೀನಿ ಮೆಣಸನ್ನ. ಮೆಣಸನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಕರಿಬೇವು, ಹಾಗೆ ಬೆಳ್ಳುಳ್ಳಿ ಏನೆಲ್ಲ ಹಾಕಿದ್ದೀವಿ ನಾವು ಇಂಗ್ರೀಡಿಯೆಂಟು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದಮೇಲೆ ನಾನು ಟೊಮೆಟೊ ಆ್ಯಡ್ ಮಾಡ್ಕೊಬೇಕು. ಇಲ್ಲಾಂದರೆ ಈ ಟೊಮೆಟೊ ಫಸ್ಟೇ ಹಾಕಿರೋ ಒಂಥರ ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ. ಸೊ ಆಮೇಲೆ ನಾವು ಆ್ಯಡ್ ಮಾಡ್ಕೊಬೇಕು ಟೊಮೆಟೊನ.
ಟೊಮೆಟೊನು ಹಾಕ್ಕೊಂಡಾದಮೇಲೆ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಟೊಮೆಟೊನು ಫುಲ್ ಎಲ್ಲ ಸಾಫ್ಟ್ ಆಗಬೇಕು. ಹಿಂಗೆ ಪ್ರೆಸ್ ಮಾಡಿದರೆ ಕಟ್ಟಾಗೋ ಥರ ಬೇಯಬೇಕು ಚೆನ್ನಾಗಿ ಅದು, ಅಂಥವರೆಗೂ ಬೇಯಿಸ್ಕೊಬೇಕು. ನಾನಿಲ್ಲಿ ಜಾರಿಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ನಾನು ಹೇಳಿದ್ನಲ್ಲ ಆಗಲೇ, ಟೊಮೆಟೊ ಹಾಕಿರೋದ್ರಿಂದ ಹುಣ್ಸೆಹಣ್ಣು ನೋಡ್ಕೊಂಡು ಹಾಕ್ಕೊಬೇಕು. ಸ್ವಲ್ಪ ಕಮ್ಮಿನೇ ಹಾಕ್ಕೊತಾ ಇದ್ದೀನಿ ಹುಣ್ಸೆಹಣ್ಣು ನಾನು. ನಾನು ಟೊಮೆಟೊ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪನೇ ತೊಗೊಂಡೆ ಹುಣ್ಸೆಹಣ್ಣು. ಇದನ್ನೆಲ್ಲ ಹಾಕ್ಕೊಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ ನಾವು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅಷ್ಟು ಮಾತ್ರ ನೀರು ಹಾಕ್ಕೊಬೇಕು, ಜಾಸ್ತಿ ಏನು ಬೇಡ. ಯಾಕಂದರೆ ನಾವು ಬೇಯಿಸಿರೋ ನೀರಲ್ಲೇ ರುಬ್ಕೊಬೇಕು. ಅದು ಬಿಸಿ ಇರೋದಕ್ಕೋಸ್ಕರ ನಾನು ಸ್ವಲ್ಪ ತಣ್ಣೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇದಕ್ಕೆ ನಾನು ಇವಾಗ ಸಾಂಬಾರು ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ನೀವು ಎಷ್ಟು ಬೇಕಾಗುತ್ತೋ ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕು ಅಂದವರು ನೀವು ಕರ್ಕೊಳ್ಳೋವಾಗೇ ಮೆಣಸಿನ್ಕಾಯಿ ಹಾಕ್ಕೊಬೋದು. ನಮ್ಮ ಮನೇಲಿ ಮೆಣಸಿನ್ಕಾಯಲ್ಲಿ ಅಷ್ಟು ಯೂಸ್ ಮಾಡಲ್ಲ, ಹಸಿಮೆಣ್ಸಿನ್ಕಾಯಿನ, ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಅದು ಟೇಸ್ಟು ಬೇರೆ ಥರ ಬರುತ್ತೆ, ಅದು ಸಖತ್ತಾಗಿರುತ್ತೆ ಅದನ್ನು ಟೇಸ್ಟು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ತಿರೋದ್ರಿಂದ ನಾನು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ. ಹಾಗೆಯೇ ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ಸ್ವಲ್ಪ ಸಾಕು ಕೊಬ್ಬರಿ, ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಬಂದುಬಿಡುತ್ತೆ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಬೇಕು. ತುಂಬ ನೈಸಾಗಿ ಗ್ರೈಂಡು ಬೇಡ, ಜಾಸ್ತಿನೂ ಸ್ವಲ್ಪ ನೋಡ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಅಷ್ಟರಲ್ಲಿ ನಾವೆಲ್ಲ ಕರ್ಕೊಳ್ಳೋ ಅಷ್ಟರಲ್ಲಿ ಕುಕ್ಕರನ್ನು ಒಂದು ವಿಜಿಲ್ ಕೂಗಿ ವಿಷಲೆಲ್ಲ ಹೋಗಿತ್ತು. ಈಗ ಅದಕ್ಕೇ ನಾವು ಸ್ವಲ್ಪ ಬೇಳೆ ತೆಕ್ಕೊಬೇಕು. ಬಸ್ಸಾರಿಗೆ ನಾವು ಬೇಯಿಸಿರೋ ಬೇಳೆನ ಹಾಕ್ಕೊತೀವಿ. ಸ್ವಲ್ಪ ಬೇಳೆ ಕಾಳು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಕಾಳು ಎಲ್ಲ ಒಂದೇ ವಿಜಿಲ್ಗೆ. ಒಂದು ಸ್ವಲ್ಪ ನಾನು ಇವಾಗ ಅದು ಕಾಳನ್ನ ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊತೀನಿ. ಬೇಳೆ ಮತ್ತು ಕಾಳು ಏನು ಬೇಯಿಸ್ಕೊಂಡಿರ್ತೀವೋ ಅದು ಮಾತ್ರ ತೆಕ್ಕೊತಾ ಇದ್ದೀನಿ ನಾನು. ಸೊಪ್ಪೆಲ್ಲ ಏನು ಹಾಕ್ತಿಲ್ಲ ಅದಕ್ಕೆ. ಸೊಪ್ಪೆಲ್ಲ ಹಾಕಿರೋ ಅದು ಕಲರು ಚೇಂಜ್ ಆಗುತ್ತೆ ಮತ್ತು ಟೇಸ್ಟು ಇನ್ನೂ ಡಿಫ್ರೆಂಟ್ ಆಗುತ್ತೆ. ಜಾಸ್ತಿ ಅದು ಸೊಪ್ಪದೇ ಫ್ಲೇವರ್ ಬಿಡುತ್ತೆ ಅಂದ್ಬಿಟ್ಟು ಬೇರೆ ಕಾಳು ಮತ್ತು ಬೇಳೆಯನ್ನು ಬೇಯಿಸ್ಕೊಂಡಿದ್ದೀವಲ್ಲ ಅದು ಮಾತ್ರನೇ ತೊಗೊತಾ ಇದ್ದೀನಿ ನಾನು. ಎಲ್ಲರೂ ಯೂಶ್ವಲಾಗಿ ಅದೇ ಥರನೇ ಹಾಕ್ಕೊಳ್ಳೋದು, ಸೊಪ್ಪೆಲ್ಲ ಹಾಕೋ ರುಬ್ಕೊಳಲ್ಲ. ಸೊ ನಾನು ಬೇರೆ ಬೇಳೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊತೀನಿ. ಇವಾಗ ಫೈನ್ ಪೇಸ್ಟ್ ಮಾಡ್ಕೊಂಬಿಡ್ಬೇಕು ಕ್ಲೀನಾಗಿ ಅದನ್ನು. ಇದನ್ನು ಸೈಡಿಗೆ ಇಟ್ಕೊಂಡು ಇವಾಗ ನಾವು ಇದೇನು ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ನೀರೆಲ್ಲ ಬಗ್ಸ್ಕೊಂಬಿಡ್ಬೇಕು. ಇವಾಗ ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಬೇಕು ಅದನ್ನು. ಆಗಲೇ ಹೇಳಿನಲ್ಲ, ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ಸು, ಲೆಂತಿ ಪ್ರೋಸೆಸ್ ಇದೆ, ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಕೆಲವೊಬ್ಬೊಬ್ಬರು ಹೇಳ್ತಿರ್ತಾರೆ ಬಸ್ಸಾರು ಮಾಡೋದು ಕಷ್ಟ, ಎಷ್ಟು ಕಷ್ಟ ಆಗುತ್ತೆ ಅಂತ. ಅದು ನನಗೇನು ಆಗ ಅನಿಸಲ್ಲಪ್ಪ. ಅದನ್ನು ಇಷ್ಟಪಟ್ಟು ಮಾಡೋದ್ರಿಂದ ಏನು ಕಷ್ಟ ಅಂತ ಅನಿಸಲ್ಲ. ಯಾಕಂದರೆ ನಮ್ಗೆ ಆ ಟೇಸ್ಟು ಇಷ್ಟ, ನಾವು ತಿನ್ನೋಕ್ಕೋಸ್ಕರ ಮಾಡ್ಕೊತೀವಿ, ನಮ್ಮ ಹೊಟ್ಟೆಗೋಸ್ಕರ ಮಾಡ್ತೀವಿ, ಇಷ್ಟ ಆಗೋದ್ರಿಂದ ಮಾಡೋದ್ರಿಂದ ನನಗೇನು ಆ ಥರ ಕಷ್ಟ ಅಂತ ಏನು ಅನಿಸಲ್ಲ ಅಷ್ಟೊಂದು. ನಾನು ಇಷ್ಟಪಟ್ಟೆ ಖುಷಿಯಿಂದನೇ ಮಾಡ್ತೀನಿ ಯಾವಾಗ್ಲೂ. ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ನೀವು ಟೈಮ್ ನೋಡಿಕೊಂಡು ಮಾಡ್ಕೊಬೇಕು ಅಷ್ಟೇ. ಟೈಮ್ ಇದ್ದಾಗ ಮಾಡ್ಕೊಬೇಕು. ನಾನೀಗ ಸೊಪ್ಪನ್ನೆಲ್ಲ ಹಾರಕ್ಕೆ ಇಟ್ಕೊತಾ ಇದ್ದೀನಿ. ಒಂದು ದೊಡ್ಡ ಪ್ಲೇಟ್ ತೊಗೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಆವಾಗಲೇ ಎಷ್ಟೊಂದಿತ್ತು ಸೊಪ್ಪು, ಇವಾಗ ಎಷ್ಟಾಗಿದೆ. ಅದು ಕುಕ್ಕರ್ ತುಂಬ ಇತ್ತು ಆಗಲೇ ಸೊಪ್ಪು ಇಡಬೇಕಾದ್ರೆ, ನಾವು ಬೇಯಕ್ಕೆ ಇಡಬೇಕಾದ್ರೆ. ಈಗ ನೋಡಿ ಅರ್ಧ ಕುಕ್ಕರು ಇರಲಿಲ್ಲ, ನೀರೆಲ್ಲ ಸೇರಿ ಎಷ್ಟು ಕಮ್ಮಿ ಆಗ್ಬಿಟ್ಟಿರುತ್ತೆ. ಅದು ಮಗ್ಗೊಂಬಿಡುತ್ತೆ ಬೇಗ. ಆ ಸೊಪ್ಪು ಎಷ್ಟೇ ಇಟ್ಟರು ಕಮ್ಮಿ ಆಗಿಬಿಡುತ್ತೆ. ಅದನ್ನು ಒಂದು ಸೈಡ್ಗಿಟ್ಟು ಹಾರಕ್ಕಿಟ್ಬಿಟ್ಟೆ. ಈಗ ನಾನು ಅಷ್ಟರಲ್ಲಿ ಅದು ಆರೋ ಅಷ್ಟರಲ್ಲಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ಳೋಣ. ನಾನು ಇವಾಗ ಎರಡು ಈರುಳ್ಳಿ ಇದಕ್ಕೆ ತೊಗೊಂಡಿದ್ದೀನಿ. ಆಗಲೇ ಒಂದು ಈರುಳ್ಳಿ ಅದಕ್ಕೆ ಸಾಂಬಾರಿಗೆ ಹಾಕಿವಿ, ಇನ್ನು ಎರಡು ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಕ್ಕೆ ತೊಗೊತಾ ಇದ್ದೀನಿ. ಪಲ್ಯ ಏನಿದೆಲ್ಲ ಒಗ್ಗರಣೆ ಅದಕ್ಕೋಸ್ಕರ, ಹಾಗೆ ಸಾಂಬಾರು ಒಗ್ಗರಣೆಗೆ ಎರಡಕ್ಕೂ ಬೇಕು. ಎರಡಕ್ಕೂ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ಈರುಳ್ಳಿನೆಲ್ಲ. ಹಾಗೆ ಸ್ವಲ್ಪ ಕರಿಬೇವು, ಆಗಲೇ ಹೇಳಿದ್ನಲ್ಲ ನಾನು ನಮ್ಮ ಮನೆಯಲ್ಲೇ ಬೆಳೆದಿರೋದು ಕರಿಬೇವು ಅಂತ, ಅದಕ್ಕೋಸ್ಕರ ಚಿಕ್ಕದಾಗಿದೆ ಅದು. ನಾನು ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ ಇಲ್ಲಿ, ಸೊ ಅದಕ್ಕೋಸ್ಕರ ಒಣಮೆಣ್ಸಿನ್ಕಾಯಿನೇ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಇಲ್ಲಿ ನೀವು ಬೇಕು ಅನ್ನೋರು ಹಸಿಮೆಣ್ಸಿನ್ಕಾಯಿ ಇಲ್ಲಿ ಫ್ರೈ ಮಾಡೋದಕ್ಕೂ ಹಾಕ್ಕೊಬೋದು. ಈಗ ನಾವು ಫಸ್ಟಿಗೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ನಾನು ಇವಾಗ ಏನು ಬೇಯಿಸ್ಕೊಂಡಿದ್ನಲ್ಲ ಕುಕ್ಕರು, ಅದರಲ್ಲೇ ನಾನು ಸಾಂಬಾರು ಡೈರೆಕ್ಟಾಗಿ ಮಾಡ್ತೀನಿ ಹಾಗೇ, ಅದಕ್ಕೋಸ್ಕರ ನಾನು ಅದರಲ್ಲೇ ಇಟ್ಕೊಂಡಿದ್ದೀನಿ. ನೋಡಿಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ, ಜಾಸ್ತಿ ಏನು ಬೇಕಾಗಲ್ಲ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಸಾಸಿವೆನ ಹಾಕ್ಕೊತೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಟ್ಲಿದ ಮೇಲೆ ಆಮೇಲೆ ನಾನು ಫಸ್ಟಿಗೆ ಈರುಳ್ಳಿನ ಹಾಕ್ಕೊತೀನಿ. ಯಾಕಂದರೆ ಅದು ಒಗ್ಗರಣೆಯಾಗ ಕರಿಬೇವು ಹಾಕ್ತಿದ್ದಂಗೆ ಸಿಟ್ಲುತ್ತೆ ಅಲ್ಲ, ಅದಕ್ಕೋಸ್ಕರ ಈರುಳ್ಳಿನ ಹಾಕ್ಕೊಂಡ್ರೆ ಎಗರಲ್ಲ, ಆರಲ್ಲ ಎಲ್ಲೂ ಎಣ್ಣೆ ಎಲ್ಲ. ಅದಕ್ಕೋಸ್ಕರ ನಾನು ಫಸ್ಟ್ಗೆ ಈರುಳ್ಳಿನ ಹಾಕ್ಕೊಂಡು ಆಮೇಲೆ ಕರಿಬೇವನ್ನ ಹಾಕ್ಕೊತೀನಿ. ಆವಾಗ ಸ್ವಲ್ಪ ಕಮ್ಮಿ ಎಗರುತ್ತೆ, ಅಲ್ಲೇ ಸಿಟ್ಲುತ್ತಲ್ಲ ಅಲ್ಲೇ ಎಗರುತ್ತೆ, ಅವಾಗೇನು ಆಚೆಗೆ ಬರಲ್ಲ ಅಷ್ಟು. ಅದಕ್ಕೋಸ್ಕರ ನಾನು ಫಸ್ಟ್ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ನಾವು ಆಮೇಲೆ ಏನು ಮಿಕ್ಸಿಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಆಗಲೇ, ಅದನ್ನೆಲ್ಲ ಆ್ಯಡ್ ಮಾಡ್ಕೊತೀನಿ ಅದಕ್ಕೆ. ನಾನು ಇದನ್ನು ಇವಾಗ ಮ ಬೇಯಿಸಿಟ್ಕೊಂಡಿದ್ನಲ್ಲ ಅದೇ ನೀರಲ್ಲೇ ಹಾಕೋದು, ಬೇರೆ ನೀರು ಹಾಕೋಕ್ಕೋಗ್ಬೇಡಿ, ಟೇಸ್ಟ್ ಚೆನ್ನಾಗಿ ಬರಲ್ಲ, ಟೇಸ್ಟ್ ಡಿಫ್ರೆಂಟ್ ಬರುತ್ತೆ ಅದೊಂಥರ, ಅಷ್ಟು ಟೇಸ್ಟ್ ಅನಿಸಲ್ಲ ನಿಮಗೆ. ನಾವು ಆವಾಗಲೇ ಏನು ಬೇಯಿಸಿಟ್ಕೊಂಡಿದ್ವಲ್ಲ ಅದೇ ನೀರನ್ನೇ ಹಾಕ್ಕೊಬೇಕು. ನಾನು ಅದಕ್ಕೆ ಆಗಲೇ ಹೇಳಿದ್ದು ನೀರು ಎಷ್ಟು ಬೇಕಾಗುತ್ತೋ ನಿಮ್ಮ ಸಾಂಬಾರಿಗೆ ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ. ಅದೇ ನೀರಿನಲ್ಲೇ ಇವಾಗ ನಾನೆಲ್ಲ ಮಿಕ್ಸಿ ಜಾರ್ನಲ್ಲೆಲ್ಲ ಸ್ವಲ್ಪ ಮಸಾಲೆನ ತೊಳ್ಕೊಂಡು ಹಾಕ್ಕೊತಿದ್ದೀನಿ ಅದಕ್ಕೇ.
ನೀವೀಗ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿಗೆ ನೀರನ್ನ ಸೇರಿಸ್ಕೊಬೇಕು. ಜಾಸ್ತಿ ತೆಳುವು ಮಾಡ್ಕೊಬಾರ್ದು ಈಗ ಸಾಂಬಾರನ್ನ, ಯಾಕಂದರೆ ನಾವು ಮತ್ತೆ ಸೊಪ್ಪು ಹಿಂಡಿದ ನೀರನ್ನ ಹಾಕಬೇಕು. ಸೊಪ್ಪಲ್ಲಿ ನೀರು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಯಾಕಂದರೆ ನಾವು ಸೊಪ್ಪು ಹೊಲ್ದು ಸೊಪ್ಪು ಆಗಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಇರುತ್ತೆ ಅದರಲ್ಲಿ. ನೋಡಿಕೊಂಡು ನೀವು ಸಾಂಬಾರು ಕನ್ಸಿಸ್ಟೆನ್ಸಿನ ಇವಾಗ ಹಾಕ್ಕೊಬೇಕು ನೀರನ್ನ. ಸ್ವಲ್ಪ ಗಟ್ಟಿಯಲ್ಲೇ ಇರಲಿ ಸಾಂಬಾರು. ಆಮೇಲೆ ನೀವು ಆ ನೀರು ಹಾಕಿದ್ಮೇಲೆ ಸ್ವಲ್ಪ ತೆಳುವಾಗುತ್ತೆ. ಈಗ ಸಾಂಬಾರು ಕುದಿಯೋಕೆ ಇಟ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಇಟ್ಟಿದ್ದೀನಿ ನಾನು. ಅಷ್ಟರಲ್ಲಿ ಸೊಪ್ಪನ್ನೆಲ್ಲ ಹಿಂಡ್ಕೊಂಬಿಡ್ತೀನಿ. ಸೊಪ್ಪನ್ನ ಹಿಂಡ್ಕೊಳ್ದೇ ಇದ್ದರೆ ಮೆತ್ತ ಮೆತ್ತಗಿರುತ್ತೆ, ನೀವು ಪಲ್ಯ ತಿನ್ನೋಕೆ ಅಷ್ಟು ಟೇಸ್ಟ್ ಅನಿಸಲ್ಲ, ಒಂಥರ ನೀರು ನೀರು ಥರ ಸಿಗ್ತಿರುತ್ತೆ. ಅದು ಫ್ರೈ ಮಾಡಿದಾಗಲೂ ಅಷ್ಟೇ ಮೆತ್ತ ಮೆತ್ತ ಉಂಡುಂಡೆ ಥರ ಆಗ್ಬಿಡುತ್ತೆ ಸೊಪ್ಪು ಹಾಕಿರೋದ್ರಿಂದ. ಸೊ ಅದಕ್ಕೆ ಸೊಪ್ಪನ್ನ ಹಿಂಡ್ಕೊಂಡ್ರೆ ಚೆನ್ನಾಗಿರೋದು ಈ ಸಾಂಬಾರಿಗೆಲ್ಲ, ಬಸ್ಸಾರಿಗೆ. ಕೆಲವೊಬ್ಬೊಬ್ಬರು ಸ್ಟ್ರೈನರ್ಗೆ ಹಾಕ್ಬಿಟ್ಟು ಅದರಲ್ಲೇ ಹಾಗೆ ಹಾಕ್ಬಿಡ್ತಾರೆ ಡೈರೆಕ್ಟಾಗಿ. ಹಂಗೆ ಮಾಡೋದಕ್ಕಿಂತ ಈ ಥರ ಹಿಂಡ್ಬಿಟ್ಟು ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಬಟ್ಟೆಗೆ ಹಾಕಿ ಬಟ್ಟೆಯಲ್ಲಿ ಹಿಂಡ್ತಾರೆ, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ. ಸೊ ನಾನು ಇದೇ ಥರನೇ ಮಾಡೋದು. ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಅವ್ರಿಗೆ ಇಷ್ಟ ತಕ್ಕಂತೆ ಮಾಡ್ಕೊಬೋದು. ಆದರೆ ನನಗೆ ಈ ಥರ ಇಷ್ಟ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ನಾನು. ಬೇರೆಯವ್ರು ಹೇಗೆ ಮಾಡ್ತಾರೋ ನನಗೆ ಅದು ಗೊತ್ತಿಲ್ಲ ಅಷ್ಟಾಗಿ. ನಾನು ಮಾಡೋದು ಈ ಥರ ಪ್ರೋಸೆಸ್ಸಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ಅದರಲ್ಲಿ ಬಂದಿದ್ದ ನೀರನ್ನ, ಅದರಲ್ಲಿ ಬೇಳೆ ಕಟ್ಟಿದ ನೀರು ಅಂತಾರೆ, ಆ ನೀರನ್ನ ಇವಾಗ ನಾನು ಸಾಂಬಾರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟೊಂದು ನೀರು ಬಂದಿದೆ ಇವಾಗ ಅದರಲ್ಲಿ. ಈ ನೀರನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಸಾಂಬಾರನ್ನ ನೋಡ್ಕೊಬೇಕು ಕನ್ಸಿಸ್ಟೆನ್ಸಿ. ನಿಮ್ಗಿನ್ನೂ ನೀರು ಬೇಕು ಅನ್ಸಿದ್ರೆ ಇವಾಗ ನೀವು ಅಲ್ಲಿ ಬೇಯಿಸಿರೋ ನೀರಿರುತ್ತಲ್ಲ, ಅದನ್ನು ನೀವು ನೀವು ಆ್ಯಡ್ ಮಾಡ್ಕೊಬೋದು. ಇಲ್ಲ ಅದೇ ಸಾಕಾಯಿತು ಅಂದರೆ ನೀವು ಅಷ್ಟಕ್ಕೆ ಚೆನ್ನಾಗಿ ಕುದಿಸ್ಕೊಬೋದು. ಜಾಸ್ತಿನೂ ಕುದಿಸೋ ಅವಶ್ಯಕತೆ ಇರಲ್ಲ ಸಾಂಬಾರನ್ನ. ಒಂದು ಎರಡು ಮೂರು ಕುದಿ ಕುದ್ರೆ ಸಾಕದು. ಯಾಕಂದರೆ ನಾವು ಚೆನ್ನಾಗಿ ಕರ್ಕೊಂಡಿರ್ತೀವಿ ಆಗಲೇ ಅದನ್ನು, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿನೇ ಕುದಿಸ್ಕೊ. ಬಸ್ಸಾರನ್ನ ಯೂಶ್ವಲಾಗಿ ಕೆಲವೊಬ್ಬೊಬ್ಬರು ಒಂದೇ ಕುದಿ ಹಿಂಗೆ ಸುಮ್ಮನೆ ಕುದಿಯುತ್ತಿದ್ದಂಗೆ ಆಫ್ ಮಾಡ್ತಾರೆ. ನಾವು ಸ್ವಲ್ಪ ಕುದಿಸ್ಕೊತೀವಿ ಅಷ್ಟೇ. ಒಂದೊಂದು ಸೊಪ್ಪು ಕವೆ ಇರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಕುದಿಸಲ್ಲ ಯಾರೂ. ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಆಗಲೇ ನಾವು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಿ. ಸೊ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ನಾನೀಗ ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ನಾನು ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಏನು ಕರ್ಕೊಂಡಿದ್ನಲ್ಲ ಅದೇ ಬಾಣಲೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಟ್ಲಬೇಕು. ಸಿಟ್ಲಿದಾದಮೇಲೆ ನಾನು ಒಗ್ಗರಣೆ ಮಾಡ್ಕೊತೀನಿ. ಅಷ್ಟರಲ್ಲಿ ಸಾಂಬಾರು ಈಗ ನಾನು ಕುದಿಯೋಕೆ ಇಟ್ಟಿದ್ದೀನಲ್ಲ ಆ ಸೈಡು ಟೇಸ್ಟ್ ನೋಡ್ಕೊಂಬಿಡ್ತೀನಿ. ಈಗ ಉಪ್ಪು ನಾಗಲೇ ಹಾಕಿ ಸೊಪ್ಪು ಬೇಯಕ್ಕೆ ಹಾಕಿದ್ನಲ್ಲ ಅದೇ ನೀರು ಹಾಕಿರೋದ್ರಿಂದ ಕರೆಕ್ಟಾಗಿದೆಯಾ ಒಂದು ಸರಿ ಚೆಕ್ ಮಾಡ್ಕೊಂಬಿಡ್ತೀನಿ. ನಾನು ಕರೆಕ್ಟಾಗೇ ಇತ್ತು, ಸೊ ಅದಕ್ಕೆ ಇನ್ನೇನು ಹಾಕೋಕ್ಕೆ ಹೋಗಲಿಲ್ಲ. ಈ ಸೈಡು ಅಷ್ಟರಲ್ಲಿ ಎಣ್ಣೆ ಎಲ್ಲ ಕಾದು ಸಾಸಿವೆ ಎಲ್ಲ ಚೆನ್ನಾಗಿ ಸಿಟ್ಲಿತ್ತು. ಈಗ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ ಫಸ್ಟಿಗೆ.
ನಾನು ಆಗಲೇ ಹೇಳಿದ್ನಲ್ಲ, ಫಸ್ಟಿಗೆ ನಾನು ಈರುಳ್ಳಿ ಹಾಕ್ಕೊತೀನಿ ಅಂದ್ಬಿಟ್ಟು ಈರುಳ್ಳಿನ ಹಾಕ್ಕೊಂಡು ಹಾಗೆ ಒಗ್ಗರಣೆಗೆ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಕರಿಬೇವು ಮತ್ತು ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ನಾನು ಸೊಪ್ಪು ಹಿಂಡ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೊತೀನಿ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ ಈರುಳ್ಳಿನ. ಈಗ ನೋಡಿ, ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಅಂದರೆ ಏನು ತುಂಬ ಏನು ಫ್ರೈ ಬೇಡ, ಅದು ಸ್ವಲ್ಪ ಸಾಫ್ಟ್ ಆಗಬೇಕು ಚೆನ್ನಾಗಿ, ಅಂಥವ್ರಿಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ನಾನು ಹಿಂಡಿಟ್ಕೊಂಡಿರೋ ಸೊಪ್ಪನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಆ ಹಿಂಡಿಟ್ಕೊಂಡಿರೋ ಸೊಪ್ಪನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಂಡು ಹಾಕ್ಕೊಬೇಕು. ನಾನು ಆಗಲೇ ಒಂದು ಸರಿ ಬಿಡಿಸಿಟ್ಟಿದ್ದೆ, ಆದರೂ ಒಂದೊಂದು ಇರುತ್ತೆ, ಹಿಂಗೆ ಹಿಂಡಿರ್ತೀವಲ್ಲ ಅದು ಗಟ್ಟಿಗೆ ಹಾಗೇ ಇರುತ್ತೆ. ಸೊ ಅದನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ಸೊಪ್ಪು ಸೊಪ್ಪೇ ಸಿಗುತ್ತೆ ಒಂದೊಂದು ಸೈಡು, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅದಕ್ಕೆ ನಾವು ಒಗ್ಗರಣೆ ಹಾಕಿರೋದು. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಬಿಸಿ ಆಗಬೇಕು ಸೊಪ್ಪೆಲ್ಲ. ಅಷ್ಟು ಬಿಸಿ ಆದರೆ ಸಾಕು, ಬಿಸಿ ಆಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ ಹೇಗಿದೆ ಬಸ್ಸಾರು ಮತ್ತು ಪಲ್ಯ. ನೀವು ಒಂದ್ಸರಿ ಮನೇಲಿ ಮಾಡ್ಕೊಂಡು ತಿಂದು ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಈ ಸಾಂಬಾರಂತೂ, ನಿಮಗೂ ಇಷ್ಟ ಆಗುತ್ತೆ. ನಾನು ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಬಂದು ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಇವಾಗ ದೇವ್ರ ಸಾಮಾನ ತೊಳ್ಕೊಳ್ಳೋಣ ಅಂದ್ಬಿಟ್ಟು ಬಂದೆ. ನಾನು ದೇವ್ರ ಮನೆ ಪಾತ್ರೆನೆಲ್ಲ ಉಜ್ಜೋದಕ್ಕೆ ತಾಮ್ರಿಕಾ ಶೈನ್ ಅನ್ನೋದು ಒಂದು ಆಯಿಲ್ನ ಯೂಸ್ ಮಾಡ್ತೀನಿ.
ತಾಮ್ರಿಕಾ ಶೈನ್ ಆಯಿಲ್ನ ಯೂಸ್ ಮಾಡ್ತೀನಿ ನಾನು.
ಇದನ್ನು ನಮ್ಮ ಅತ್ತೆಯವ್ರು ತಂದಿದ್ದು. ಇದರಲ್ಲಿ ತುಂಬ ಚೆನ್ನಾಗಾಗುತ್ತೆ ಪಾತ್ರೆಗಳೆಲ್ಲ. ನಾ ಈ ಆಯಿಲ್ ಜೊತೆಗೇ ಸ್ವಲ್ಪ ನಮ್ಮದು ವಿಮ್ ಲಿಕ್ವಿಡ್ ಆಯಿಲ್ ಏನಿರುತ್ತೆ ನೋಡಿ ಪಾತ್ರೆ ಉಜ್ಜೋದು, ಅದನ್ನು ಹಾಕ್ಕೊಂಡು ಪಾತ್ರೆ ತೊಳ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿದೆ, ಎಲ್ಲ ಜೋಡಿಸ್ಕೊಂಡು ಹೂವು ಇಟ್ಟು ಈಗ ಸ್ವಲ್ಪ ಪೂಜೆ ಎಲ್ಲ ಮುಗೀತು. ಪೂಜೆ ಮಾಡಿದರೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ, ಆರಾಮ್ ಅನಿಸುತ್ತೆ. ಈಗ ಊಟ ಮಾಡೋಣ ಅಂದ್ಬಿಟ್ಟು ಊಟಕ್ಕೆ ಇಟ್ಕೊಂಬಂದ್ವಿ. ನನಗೆ ನನ್ನ ಮಗಳಿಗೆ ಅಂದ್ಬಿಟ್ಟು ಇಬ್ಬರಿಗೂ ಇಟ್ಕೊಂಬರ್ತೀನಿ. ನಾನು ಒಟ್ಟಿಗೆ ಊಟ ಮಾಡೋದು, ಇಬ್ಬರು ಒಟ್ಟಿಗೆ ಇಟ್ಕೊಂಬಂದಿದ್ದೀನಿ. ನಾನು ಈ ವಿಡಿಯೋನ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ.